ಮಾಹಿತಿಯನ್ನ ಕಲೆ ಹಾಕೋ ನಿಟ್ಟಿನಲ್ಲಿ ಅವರು ನಿರಂತರವಾಗಿ ಎರಡು ದಿವಸ ಪ್ರಯತ್ನ ಪಟ್ಟಿದ್ರು ಅನ್ನೋದೇ ಆದ್ರೆ, ಅದನ್ನ ದಾಳಿ ಅಂದ್ಕೊಂಡು ಪ್ರತಿರೋಧವನ್ನ ದೊಡ್ಡ ಮಟ್ಟದಲ್ಲೇ ಭಾರತ ಕೊಟ್ಟಿರುವುದರಿಂದಾಗಿ
ದೊಡ್ಡ ಮಟ್ಟದಲ್ಲಿ ಕೊಟ್ಟಿಲ್ಲ. ನಾನು ಅದೇ ಹೇಳಿದೆ ನಿಮಗೆ. ನಮ್ಮ ಇದು for example air defence equipment ಇದೆಯಲ್ಲ ಸ್ಪೆಷಲೈಸ್ಡ್, ಪ್ರತಿ ಸರಿ ಹೇಳಲ್ಲ, ಅವು ಇದೆ. ಇದು ಸಣ್ಣ ಸಣ್ಣದು ಏರ್ ಡಿಫೆನ್ಸ್ ಗನ್ಸು ಮೊದಲಿಂದನೂ ಇದೆ, ಅವು ಅದನ್ನು ಮಾತ್ರ ಉಪಯೋಗಿಸ್ಕೋತಾ ಇದ್ದಾರೆ. ಒಂದು ರೀತಿಲಿ ನಿಯಂತ್ರಣದಲ್ಲಿದೆ. ಅಂದರೆ ಎಷ್ಟು ಇದು ಎನಿಮಿ ಎಷ್ಟು ಇದು ಮಾಡ್ತೀವಲ್ಲ ಅದಕ್ಕೆ ತಕ್ಕ ಹಾಗೆ ನಾವು ಬಲ ಪ್ರಯೋಗ ಮಾಡ್ತೀವಿ. ಗುಬ್ಬಿ ಹಾಂ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಥರ ಇಲ್ಲ, ಗುಬ್ಬಿ ಮೇಲೆ ಒಂದು ಕಲ್ಲು ಹೊಡೆದ್ರು ಆಯಿತು, ಒಂದು ಇದು ಹೊಡೆದ್ರು, ಆ ಥರ ಮಾಡ್ತಾ ಇದ್ದೀವಿ.
ಎನಿ ಟೈಮ್ ರೆಡಿ ಇದೆ.
But we are ready for any outcome.
Hmm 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 ಈಗ ಸರ್, ಮೊನ್ನೆಯಿಂದ ನಿರಂತರವಾಗಿ ಸಭೆಗಳಾಗ್ತಿದ್ದಾವೆ. ಮೊನ್ನೆ ಸರ್ಕಾರದ ಕಾರ್ಯದರ್ಶಿಗಳ ಜೊತೆ ನರೇಂದ್ರ ಮೋದಿ ಅವರು ಮಾತಾಡೋ ಸಂದರ್ಭದಲ್ಲಿ ನಾಗರಿಕರ ರಕ್ಷಣೆಯ ಕಾರ್ಯವಿಧಾನ ವಿಧಾನದ ಬಗ್ಗೆ ಕೂಡ ಮಾತಾಡ್ತಾ ಇದ್ರು. ಅಂದ್ರೆ ಎಂತಹದ್ದೇ ಸಿಚುವೇಶನ್ ಅಲ್ಲಿ ನಾಗರಿಕರ ರಕ್ಷಣೆ ಮತ್ತೆ ಅವರಿಗೆ ಬೇಕಾದಂತಹ ಮೂಲ ಸೌಕರ್ಯಗಳನ್ನು ಒದಗಿಸುವಂತ ನಿಟ್ಟಿನಲ್ಲಿ ಆಗುವಂತ ಸಭೆಗಳ ಬಗ್ಗೆ ಹೇಳ್ತೀರಿ, ಏನ್ ಹೇಳ್ತೀರಿ ಅಂತ?
ಇದಕ್ಕಿಂತ ಮುಂಚೆ ಒಂದು ಲೈನ್ ಹೇಳ್ತೀನಿ ನೋಡಿ. ನಮ್ಮ ದೇಶದ ಪ್ರಧಾನಮಂತ್ರಿ, ನಮ್ಮ ಸರ್ಕಾರ, ರಾಜ್ಯ ಸರ್ಕಾರಗಳು ಎಲ್ಲ ನಮ್ಮ ದೇಶದ ಪ್ರಜೆಗಳ ಸೇಫ್ಟಿ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ಫಸ್ಟು. ಅದೇ ಪಾಕಿಸ್ತಾನ ಏನು ಮಾಡ್ತಿದ್ದಾರೆ, ಆ ಪ್ಯಾಸೆಂಜರ್ ಏರ್ಕ್ರಾಫ್ಟು ಅದನ್ನೆಲ್ಲ ಬಿಡ್ತಾ ಇದ್ದಾರೆ. ಅಲ್ಲಿ ಯಾವ ರೀತಿಯಾದ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾ ಇಲ್ಲ. ಇದಾಗಿ ಅವರ ಪ್ರಜೆಗಳನ್ನ ತಾವಾಗೇ ಯುದ್ಧದ ಮುಂದೆ ತಳ್ತಾ ಇದ್ದಾರೆ. ಅಂದರೆ ಹ್ಯೂಮನ್ ಶೀಲ್ಡ್ ಇಟ್ಬಿಟ್ಟು ಇದು ಮಾಡ್ತಿದ್ದಾರೆ. ನಿನ್ನೆ ಯಾರೋ ಎಲ್ಲೋ ಹೇಳ್ತಾ ಇದ್ರು ಯಾವುದೋ ಇದರಲ್ಲಿ, ಅಕಸ್ಮಾತ್ ಅವರು ಬಾರ್ಡ್ರಲ್ಲಿ ಲೈನಕ್ಕೆ ಬರೀ ಸಿವಿಲಿಯನ್ಸ್ ನಿಲ್ಲಿಸ್ಬಿಟ್ಟು ನೀವು ಏನು ಮಾಡ್ತೀರಾ ಅವಾಗ ಅಂತ ಅಂದರು. ಮಾಡ್ಬೋದಲ್ಲ ಆ ಥರ ಮಾಡಿದ್ರೆ. ಈ ಸ್ವಲ್ಪ ಜನನ ಹಿಡ್ಕೊಂಬಂದು ಜಬರ್ದಸ್ತಿಯಾಗಿ ನಿಲ್ಲಿಸ್ಬಿಟ್ಟು ಇಲ್ಲಿ ಅಲ್ಲಿ ಏನು ಮಾಡ್ತೀರಾ, ಆ ಥರ ಪರಿಸ್ಥಿತಿ ಮಾಡೋಕ್ಕೂ ಅವ್ರು ಲಾಯಕ್ಕಿದ್ದಾರೆ. ಸೊ ಅವರು ತಮ್ಮ ದೇಶದ ಜನತೆನ ಯಾವ ಸೇಫ್ಟಿನೂ ಕೊಟ್ಟಿಲ್ಲ, ಕೊಡ್ತ ಕೊಡೋಕ್ಕೂ ಇಷ್ಟನೂ ಇಲ್ಲ. ಅವ್ರು ಒಂಥರ ಏನು ಹೇಳೋಕ್ಕಾಗೋದು. ಸೊ ಅದರಲ್ಲಿ ನಾವು ನಮ್ಮ ದ ಸರ್ಕಾರ ಮುನ್ನೆಚ್ಚರಿಕೆ ತಗೊಳ್ತಾ ಇದೆ. ಇದರಲ್ಲಿ ರಾಜ್ಯದಲ್ಲಿ ಡಿಸ್ಟ್ರಿಕ್ಟ್ ಮಟ್ಟದಲ್ಲಿ ಇಂಪಾರ್ಟೆಂಟ್ ಲೊಕೇಶನ್ಸಲ್ಲಿ ಅಭ್ಯಾಸ ಕಡ ಅಭ್ಯಾಸ ಮಾಡ್ತಾರೆ, ಮಾಕ್ ಡ್ರಿಲ್ಸು, ಮಾಹಿತಿ ಕೊಡ್ತಾರೆ, ಎಲ್ಲ ಮಾಡ್ತಾರೆ.